ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗ್ಬೋದು ಅಂದ್ಕೊಂಡು ಶುರು ಮಾಡ್ತಾ ಇದ್ದೀನಿ. ಪ್ಲೀಸ್ ಇವತ್ತಿನ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಯಾಕೋ ಗೊತ್ತಿಲ್ಲ, ಈ ಸ್ಟಾರ್ಟಿಂಗ್ ವಿಡಿಯೋ ಕ್ಲಿಪ್ಪು ತುಂಬಾ ಬ್ಲರ್ರಾಗಿ ಬಂದಿದೆ, ಕ್ವಾಲಿಟಿ ಕೂಡ ತುಂಬಾ ಪೂರಾಗಿದೆ. ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ, ನಾನು ಕೂಡ ಎಡಿಟಿಂಗ್ ಮಾಡುವಾಗ ಅಬ್ಸರ್ವ್ ಮಾಡಿದೆ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಯೂಶಲಿ ತರಕಾರಿನ ನಾನು ಆ್ಯಸ್ ಯೂಶುವಲ್ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೊಳ್ಳೋದು. ಸೊ ಜೆಪ್ಟೋ ಅಥವಾ ಸ್ವಿಗ್ಗಿಯಿಂದ. ಇವತ್ತು ಸ್ವಿಗ್ಗಿಯಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ತರಕಾರಿ ಎಲ್ಲನೂ ಬಂದಿತ್ತು. ಅದ್ರ ಜೊತೆಲಿ ಸ್ವಲ್ಪ ಗ್ಲಾಸ್ ಕಂಟೈನರು, ಹಾಗೆಯೇ ಗ್ಲಾ ಜ್ಯೂಸ್ ಜಾರು ಎಲ್ಲನೂ ಕೂಡ ಆರ್ಡ್ರ್ ಮಾಡಿದ್ದೆ. ಅದನ್ನು ಕೂಡ ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಇವತ್ತಿನ ವೀಡಿಯೋ ಕಾನ್ಸೆಪ್ಟ್ ಏನಪ್ಪ ಅಂದರೆ, ನಮ್ಮ ನೈಟ್ ಕಿಚನ್ ರೂಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಆ್ಯಸ್ ಯೂಶುವಲ್ ಹೆಣ್ಮಕ್ಳು ನಾವು ವರ್ಕಿಂಗ್ ವುಮೆನ್ನೇ ಆಗ್ಬೋದು ಅಥವಾ ಹೌಸ್ ವೈಫೇ ಆಗ್ಬೋದು, ಎಲ್ಲರಿಗೂ ಕೂಡ ಮನೇಲಿ ಕೆಲಸ ಏನು ಕಡಿಮೆ ಇರೋದಿಲ್ಲ, ಈಕ್ವಲ್ ಆಗಿ ಇದ್ದೇ ಇರುತ್ತೆ. ಬಟ್ ಹೌಸ್ ವೈಫ್ ಅಂತ ಏನಂದರೆ ಸ್ವಲ್ಪ ಫ್ರೀ ಟೈಮ್ ಇರುತ್ತೆ, ಕೆಲಸ ನಿಧಾನಕ್ಕೆ ಮಾಡಿಕೊಂಡ್ರು ಆಗುತ್ತೆ. ಬಟ್ ಹಾಗಂತ ನಾವು ಸ್ವಲ್ಪ ಲೇಸಿ ಕೂಡ ಆಗಿಬಿಡ್ತೀವಿ. ಹಾಗಾಗಿ ನಮ್ಮ ರೂಟೀನ್ ನೈಟು ಸ್ವಲ್ಪ ಕಿಚನ್ಗೆ ನಾವು ಟೈಮ್ನ ಕೊಟ್ಟರೆ ನಮ್ಮ ಮಾರ್ನಿಂಗ್ ರೂಟೀನ್ ತುಂಬಾ ಫ್ರೆಶ್ ಆಗಿ ಹಾಗೆಯೇ ಸ್ಟ್ರೆಸ್ ಫ್ರೀ ಆಗಿ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಯಾವ ರೀತಿ ನನ್ನ ಒಂದು ನೈಟ್ ಕಿಚನ್ ರೂಟೀನ್ನ ಫಾಲೋ ಮಾಡ್ತೀನಿ ಆ್ಯಸ್ ಎ ವರ್ಕಿಂಗ್ ವುಮೆನ್ ಆಗಿ ಅಂತ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಖಂಡಿತ ಈ ಒಂದು ವಿಡಿಯೋ ಯೂಸ್ಫುಲ್ ಆಗ್ಬೋದು. ಸೊ ಮೊದಲನೇದಾಗಿ ಯಾಕಪ್ಪ ಈ ರೀತಿಯಲ್ಲಿ ಅರೇಂಜ್ ಮಾಡ್ಕೊತಿದ್ದೀನಿ ಅಂತ ನೋಡಿದ್ರಾ? ಸೊ ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ನಾನು ಶಾರ್ಟ್ಸಲ್ಲಿ ಆದಷ್ಟು ಶಾರ್ಟ್ಸ್ ವೀಡಿಯೋಸ್ಗೆ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಈ ರೀತಿಯಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡೆ. ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ, ಸೊ ವೀಡಿಯೋನ ಶೂಟ್ ಮಾಡೋದು ಅಂತ ಅಂದರೆ it's not so easy. So ಅದನ್ನು ವೀಡಿಯೋ ಶೂಟ್ ಮಾಡೋದು ಒಂದು ಸೆಕೆಂಡ್ ಇರುತ್ತೆ ಅಷ್ಟೇ ನೀವು ನೋಡೋ ವೀಡಿಯೋ, ಬಟ್ ಅದ್ರ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಟೈಮ್ನ ನಾವು ಸ್ಪೆಂಡ್ ಮಾಡಿರ್ತೀವಿ. ಸೊ ಫಸ್ಟ್ ಈ ರೀತಿ ರೆಸಿಪಿ ಅಂತ ಅಂದಾಗ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೆಲ್ಲ ನಿಯರ್ ಬೈ ಇಟ್ಕೊಂಡು ಅದಾದ ನಂತರ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಸೊ ನಂತರ ಅದನ್ನು ಮತ್ತೆ ಹೇಗೇನು ರೀಪ್ಲೇಸ್ ಮಾಡಬೇಕು, ಮಧ್ಯದಲ್ಲಿ ಏನಾದ್ರು ಚೆಲ್ಲಿರ್ತೀವಿ ಅಥವಾ ಏನೋ ಒಂದು ಆಗಿರುತ್ತೆ, ಮತ್ತೆ ಬಾಕ್ಸ್ನ ಕ್ಲೀನ್ ಮಾಡೋದು, ಈ ರೀತಿ ಎಕ್ಸ್ಟ್ರಾ ಕೆಲಸಗಳಂತೂ ಇದ್ದೇ ಇರುತ್ತೆ. ಸೊ ನಾನು ಇದು ವಾಂಗಿಬಾತ್ ಪೌಡರ್ನ ಮಾಡ್ಕೊಳ್ತಾ ಇದ್ದು ಇದು. ಸೊ ಇದರ ಒಂದು ಡೀಟೇಲ್ಡ್ ರೆಸಿಪಿಯನ್ನು ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ ನಿಮಗೆ. ಸೊ ಖಂಡಿತವಾಗ್ಲೂ ಆ ಒಂದು ವೀಡಿಯೋನು ಕೂಡ ಶೇ ನೀವು ನೋಡ್ಬೋದು. ಸೊ ನಂಗೆ ಗೊತ್ತಿಲ್ಲ, ಮೇ ಬಿ ಈ ವಿಡಿಯೋ ಫಸ್ಟ್ ಬರುತ್ತಾ ಅಥವಾ ಈ ಒಂದು ಶಾರ್ಟ್ಸ್ ಫಸ್ಟ್ ಬಂದಿರುತ್ತಾ ಅಂತ. ಬಟ್ ಖಂಡಿತ ನಾನು ಶಾರ್ಟ್ಸಲ್ಲಿ ನಿಮಗೆ ಈ ಒಂದು ರೆಸಿಪಿಯನ್ನು ಪ್ರೊವೈಡ್ ಮಾಡ್ತೀನಿ, ಖಂಡಿತ ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮನೇಲಿ ನಾವು ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಬಿಸಿಬೇಳೆಬಾತ್ ಪೌಡರ್ ಜೊತೆ ನಾನು ಪುಳಿಯೋಗರೆ ಪೌಡರ್ನ ಕೂಡ ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಲ್ಲಿ ನೀವು ನಿಮಗೆ ಆ ಒಂದು ವೀಕಿಗೆ ಫಸ್ಟು ಮೆನು ಪ್ಲ್ಯಾನ್ನ ಮಾಡ್ಕೊಳ್ಳಿ. ಮೆನು ಪ್ಲ್ಯಾನಲ್ಲಿ ನಿಮಗೆ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಅಂತ ಒಂದು ಐಡಿಯಾ ಬರುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಮೆನು ಪ್ಲ್ಯಾನ್ ಇರ್ಬೋದು, ಹಾಗೆ ಟು do list ಇರ್ಬೋದು, ಎರಡೂ ಕೂಡ ತುಂಬಾ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ ಅಂತಲೇ ಹೇಳ್ಬೋದು. ಅದನ್ನು ಮಾಡ್ಕೊಂಡಾಗ ಅದಕ್ಕೆ ತಕ್ಕಂತೆ ಪ್ರೀ ಪ್ರಿಪ್ರೇಷನ್ಸ್ ನಾವೇನೆಲ್ಲ ಮಾಡಿಟ್ಕೋಬೋದು ಅಂತ ಹೇಳಿ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಸೊ ಅದರ ಪ್ರಕಾರ ನೀವು ರೆಸಿಪಿಗಳನ್ನ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಪುಳಿಯೋಗರೆ ಪೌಡರ್ ಹಾಗೆಯೇ ಬಿಸಿಬೇಳೆಬಾತ್ ಪೌಡರ್ನ ಮಾಡಿಟ್ಕೊಂಡಿದ್ದೀನಿ. ಜೊತೆಯಲ್ಲಿ ಸ್ವಲ್ಪ ಉಪ್ಪಿನಕಾಯಿನ ಕೂಡ ಮಾಡಬೇಕಿತ್ತು, ಬಟ್ ಇವತ್ತು ಸ್ವಲ್ಪ ಅಷ್ಟಾಗಿ ಟೈಮ್ ಸಿಕ್ಕಿಲ್ಲ ಅಂತ ಮಾಡೋಕ್ಕೋಗಿಲ್ಲ. ಸೊ ಇದಿಷ್ಟು ನಾನು ಇವತ್ತು ಮಾಡಿದಂತಹ ಮೀನ್ಸ್ ಪ್ರಿಪ್ರೇಷನ್ಸ್ ಆಗಿತ್ತು. ಪುಳಿಯೋಗರೆ ಅಂದರೆ ನನಗೆ ತುಂಬಾ ಇಷ್ಟ. ಬಟ್ ಹಸ್ಬೆಂಡ್ ಅಂಗಡೀಲಿ ತಂದು ಯೂಸ್ ಮಾಡೋದನ್ನ ಅಷ್ಟು ಅಲೋ ಮಾಡೋದಿಲ್ಲ ಮನೆಯಲ್ಲಿ. ಹಾಗಾಗಿ ನಾನು ಮನೇಲಿ ಈ ರೀತಿ ಪುಳಿಯೋಗರೆ ಪೌಡರ್ನ ಆರ್ಡರ್ ಮಾ ಮೀನ್ಸ್ ಮಾಡ್ಕೊಳ್ತೀನಿ. ತುಂಬಾ ಸಿಂಪಲಾಗಿ ಹಾಗೆ ತುಂಬಾ ಟೇಸ್ಟಿಯಾಗಿ ನಾವು ಕೂಡ ಮಾಡ್ಕೊಳ್ಬಹುದು. ನೈಟ್ ರೂಟೀನ್ ಅಂತ ಬಂದಾಗ ಆ್ಯಸ್ ಎ ವರ್ಕಿಂಗ್ ವುಮೆನ್ ಆಗಿ ನಾನು ಮೊದಲು ಆದ್ಯತೆ ಕೊಡೋದು ಬಂದು ಕ್ಲೀನಿಂಗಿಗೆ. ಹೌದು, ಅಡುಗೆ ಮನೆ ಇರ್ಬೋದು ಅಥವಾ ಮನೆಯ ಯಾವುದೇ ಮೂಲೆಯಲ್ಲಾಗಿರ್ಬೋದು, ಮೊದಲು ನಾನು ಕ್ಲೀನಿಂಗನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಎಸ್ಪೆಷಲಿ ಅಡುಗೆ ಅಂತ ಬರೋದು ಹೆಣ್ಮಕ್ಳಿಗೆ ಮೇಯ್ನ್ ಪಾರ್ಟ್ ಅದೇ ಆಗಿರುತ್ತೆ ಮನೇಲಿ ಅಲ್ವಾ. ಸೊ ಹಸ್ಬೆಂಡು ಡ್ಯೂಟಿಗೆ ಬೇಗ ಹೋಗಬೇಕು, ನೀವು ಕೂಡ ಡ್ಯೂಟಿಗೆ ಬೇಗ ಹೋಗಬೇಕು, ಅಥವಾ ಬೇರೆ ಏನೋ ಕೆಲಸ ಇರುತ್ತೆ ಅಂತ ಅಂದಾಗ ಅಡುಗೆನ ಮುಗಿಸಿದ್ರೆ ಮನೇಲಿ ನಮಗೆ ಅರ್ಧ ಕೆಲಸ ಕಂಪ್ಲೀಟ್ ಆದಾಗೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಸೊ ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿ ನನ್ನ ಮೈಂಡ್ಸೆಟ್ ಯಾವ ಥರ ಅಂದರೆ, ಅಡುಗೆ ಮನೇಲಿ ಪಾತ್ರೆ ತೊಳೆದಿಲ್ಲ ಅಂತ ಅಂದರೆ ಅಥವಾ ಅಡುಗೆ ಮನೆ ಕ್ಲೀನಾಗಿಲ್ಲ ಅಂತ ಅಂದರೆ ನನಗೆ ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ಏನು ಕೆಲಸಗಳು ಬೇಗನೆ ಆಗೋದಿಲ್ಲ ಅಥವಾ ಎಲ್ಲನೂ ಹರಿಬರಿಯಲ್ಲಿ ಮಾಡ್ಕೊಳ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ ನನಗೆ. ಹಾಗಾಗಿ ನಾನು ಮೊದಲ ಆದ್ಯತೆನ ಬಂದು ಕ್ಲೀನಿಂಗಿಗೆ ಕೊಡೋದ್ರಿಂದ ಫಸ್ಟು ಕಾನ್ಸಂಟ್ರೇಷನ್ ಅಲ್ಲೇ ಮಾಡ್ಕೊಳ್ತೀನಿ ನಾನು. ಸೊ ಮೊದಲು ಪಾತ್ರೆ ತೊಳೆಯೋದಾಗ್ಬೋದು, ಹಾಗೆಯೇ ಸಿಂಕ್. ದಯವಿಟ್ಟು ಹೇಳ್ತೀನಿ, ಹೆಣ್ಮಕ್ಳು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಮನೇಲಿ ಏನಾದ್ರು ಸಿಂಕ್ ಇದ್ದರೆ ದಯವಿಟ್ಟು ಆದಷ್ಟು ಎವ್ರಿಡೇ ಇರ್ಬೋದು ಅಥವಾ ಎವ್ರಿಡೇ ಆಗಿಲ್ಲ ಅಂದ್ರೂ ಒಂದು ಟೂ ಆರ್ ತ್ರೀ ಡೇಸ್ ಒಂದು ಸರು ಸಿಂಕಿಗೆ ಫುಲ್ಲು ಒಂದು ಜಗ್ಗಲ್ಲಿ ಫುಲ್ಲು ಒಂದು ಬಿಸಿ ನೀರನ್ನು ಹಾಕ್ಕೊಳ್ಳಿ, ಓಕೆನಾ. ಸೊ ಪೂರ ಬಿಸಿ ಆಗಿಲ್ಲ ಅಂದರೂ ಒಂದು ಅರ್ಧ ಭಾಗ ಬಿಸಿ ಇದ್ದರೂ ಸಾಕು, ಬಿಸಿ ನೀರನ್ನ ಹಾಕಿ. ಯಾಕೆ ಹೇಳ್ತೀನಿ ಅಂದರೆ ಅದು ಸ್ವಲ್ಪ ಜಿಡ್ಗಟ್ಟಿರುತ್ತೆ ಅಲ್ವಾ. ಸೊ ನಾವೆಲ್ಲ ತಿಂಡಿದ್ದನ್ನೆಲ್ಲ ಹಾಕಿರ್ತೀವಿ ಅಲ್ವಾ, ಸಮ್ಟೈಮ್ ಅದು ಜಾಸ್ತಿ ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಈ ರೀತಿ ನೀವು ಎವ್ರಿಡೇ ಸಿಂಕ್ನ ಕ್ಲೀನ್ ಮಾಡಿ ಅಥವಾ ಆಲ್ಟರ್ನೇಟಿವ್ ಡೇಸಲ್ಲಿ ಕ್ಲೀನ್ ಮಾಡಿ ಸ್ವಲ್ಪ ಬಿಸಿನೀರನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನನಗೂ ಕೂಡ ಎವ್ರಿಡೇ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಟೂ ಡೇಸ್ ಒನ್ಸ್ ಈ ರೀತಿ ಸಿಂಕನ್ನು ಕ್ಲೀನ್ ಮಾಡ್ಕೊಳ್ತೀನಿ. ನೀವೇನೋ ಬ್ರಷ್ನ ನೋಡಿದರೆ ಅದನ್ನು ಕೂಡ ನಾನು ಚಿಕ್ಕ ಬ್ರಷ್ನ ಇಟ್ಕೊಂಡಿದ್ದೀನಿ, ಸಿಂಕ್ನ ಕ್ಲೀನ್ ಮಾಡೋಕ್ಕೋಸ್ಕರ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದಾಗಿದ ನಂತರ ನಾನು ಪಾತ್ರೆ ಎಲ್ಲನೂ ಕೂಡ ವಾಶ್ ಮಾಡಿ ಇಟ್ಟಿರ್ತೀನಿ. ಪಾತ್ರೆನ ಬೆಳ ಇವಾಗೇ ಜೋಡ್ಸೋಕೆ ಹೋಗಲ್ಲ, ಯಾಕಂದರೆ ಅದಿನ ನೀರೆಲ್ಲ ಎಳ್ಕೊಂಡಿರೋದಿಲ್ಲ ಅಲ್ವಾ, ಪೂರ ಡ್ರೈ ಆಗಲಿಕ್ಕೆ ಸಮಯ ಬೇಕಾಗುತ್ತೆ. ಹಾಗಾಗಿ ಅದನ್ನೆಲ್ಲ ಹಾಗೇ ಇಟ್ಬಿಟ್ಟು ನಂತರ ಬೇರೆ ಏನೇನಾದ್ರು ಮಿಕ್ಕಿದ ಕೆಲಸ ಇದೆಯಾ ನೆಕ್ಸ್ಟ್ ಡೇಗೆ ಅಂತ ಹೇಳಿ ಅಬ್ಸರ್ವ್ ಮಾಡುವಾಗ ಇವತ್ತು ನನ್ನ ಕಣ್ಣಿಗೆ ಕಂಡಿದ್ದ ಕೆಲಸ ಅಂದರೆ ಸ್ವಲ್ಪ ಗ್ರಾಸರಿನ ರೀಸ್ಟಾಕ್ ಮಾಡ್ಕೋಬೇಕಿತ್ತು. ಹೌದು, ಸಾಂಬಾರು ಪೌಡರ್ ಆಗಬಹುದು, ಹಾಗೆ ಖಾರದ ಪುಡಿ ಎಲ್ಲ ನಾವು ಊರಿಂದನೇ ತರ್ತೀವಿ. ಸೊ ಹಾಗೆ ಕಡಲೆ ಬೀಜ, ಸೊ ಇದೆಲ್ಲದನ್ನು ಕೂಡ ಸ್ವಲ್ಪ ಖಾಲಿ ಆಗಿತ್ತು, ಅದನ್ನ ರೀಸ್ಟಾಕ್ ಮಾಡ್ಕೋಬೇಕಿತ್ತು. ನಾನು ಇವಾಗ ಇದನ್ನೆಲ್ಲ ಮಾಡಿದೆ ಬಿಡು, ಬೆಳಗ್ಗೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಹೋದಾಗ, ಸೊ ಬೆಳಗ್ಗೆ ಅಡುಗೆ ಮಾಡುವಾಗ ತುಂಬಾ ಹರಿಬರಿ ಆಗಿಬಿಡುತ್ತೆ. ಆ ಟೈಮಲ್ಲಿ ನಾವೆಲ್ಲದನ್ನು ಹುಡುಕ್ತಾ ಕೂರಬೇಕಾಗುತ್ತೆ. ಹಾಗೆ ಅಡುಗೆಯಲ್ಲೂ ಕೂಡ ಸ್ವಲ್ಪ ಏನಾದ್ರು ಸ್ವಾದ ಹೋಗ್ಬಿಡುತ್ತೆ, ನಾವೇನಾದ್ರು ಲೇಟಾಗಿ ಹಾಕಿ ಅಥವಾ ಅದೇನೋ ಸೀದೋಗ್ಬಿಟ್ರೆ ಅನ್ನೋ ಒಂದು ಟೆನ್ಷನಲ್ಲಿ ನಾವು ಫುಲ್ಲು ಹರಿಬರಿಯಲ್ಲಿ ಏನೋ ತಗೊಳಕ್ಕೆ ಹೋಗಿ ಇನ್ನೇನೋ ಕಿತ್ತಾಕ್ಬಿಟ್ಟಿರ್ತೀವಿ. ಸೊ ಆ ರೀತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನನಗೆ ಏನೇನೆಲ್ಲ ನೀಡಿತ್ತು ಆ ಗ್ರಾಸರಿ ಎಲ್ಲನೂ ಕೂಡ ನಾನು ರೀಸ್ಟಾಕ್ ಮಾಡ್ಕೊಂಡಿದ್ದಾಯಿತು. ಸೊ ಈ ಒಂದು ರೀಸ್ಟಾಕ್ ಅನ್ನೋದನ್ನು ನಾವು ಯಾವಾಗಲೂ ಕೂಡ ರೆಡಿ ಇಟ್ಕೊಂಡಿರಬೇಕು, ಇಲ್ಲ ಅಂತಂದರೆ ಆವಾಗಲೇ ಹೇಳಿದ್ನಲ್ವ, ಅಡುಗೆ ಮಾಡುವಾಗಂತೂ ತಲೆ ಕೆಟ್ಟೋಗುತ್ತೆ. ಇನ್ನು ನೆಕ್ಸ್ಟ್ ಬರೋದಾದರೆ ನೆಕ್ಸ್ಟ್ ಡೇಗೆ ನಿಮ್ಮ ನ್ಯೂಟ್ರಿಷನ್ ವ್ಯಾಲ್ಯೂ ಏನಿರಬೇಕು ಅನ್ನೋದನ್ನು ತಲೇಲಿ ಇಟ್ಕೊಳ್ಳಿ. ಹೌದು ಸರ್, ಸುಮ್ಮನೆ ಏನೋ ಒಂದು ತಿಂಡಿ ಮಾಡಿದೆ, ಏನೋ ಒಂದು ಸಾಂಬಾರು ಮಾಡಿದೆ ಅಂತ ಹೇಳಿ ಹೋಗಬೇಡಿ ದಯವಿಟ್ಟು. ಯಾಕಂದರೆ ಇವಾಗಿನ ಒಂದು ಸಿಚುವೇಶನ್ ಹೇಗಿದೆ ಹೆಲ್ತ್ ಅಂತ ನಿಮಗೆ ಗೊತ್ತಿರಬಹುದು. ಸೊ ಪ್ರೆಸೆಂಟ್ಲಿ ನಮಗೆ ತಿನ್ನುವಂತಹ ಫುಡ್ಡಲ್ಲಿ ಆಲ್ರೆಡಿ ಏನೂ ಸಿಗ್ತಾಯಿಲ್ಲ. ಇನ್ನು ಅದನ್ನು ನಾವು ಹೇಗೇಗೋ ಕುಕ್ ಮಾಡಿ ಹೇಗೇಗೋ ತಿಂದರೆ ಸಿಗೋ ನ್ಯೂಟ್ರಿಷನ್ ವ್ಯಾಲ್ಯೂ ಕೂಡ ನಮಗೆ ಬಾಡಿಗೆ ಏನೂ ಯೂಸ್ ಆಗೋದಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇಗೆ ನೀವು ಏನೆಲ್ಲ ಟಿಫನ್ ಮಾಡಬೇಕು, ಅದರಲ್ಲಿ ಬ್ಯಾಲೆನ್ಸ್ಡಾಗಿ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡಿ. I mean protein ಇರಬಹುದು, ಹಾಗೆಯೇ ಫ್ಯಾಟ್ಸ್ ಇರಬಹುದು, ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಎಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡಿ. ಯಾವುದನ್ನು ಬಿಟ್ಟರೂ ಕೂಡ ನಮಗೆ ಎಲ್ತ್ ಏನಾದ್ರು ಒಂದು ಅಪ್ಸೆಟ್ ಹಾಗೆ ಆಗುತ್ತೆ ಅಲ್ವಾ. ಕಾರ್ಬೋಹೈಡ್ರೇಟ್ ಅಂದ ತಕ್ಷಣ ಅದೇನೋ ಕೆಟ್ಟದ್ದು, ನಾವು ತಿನ್ನಬಾರ್ದು ಅನ್ನ ಹಾಗೆ ಹೇಗೆ ಅಂತಲ್ಲ. ನೀವು ಮಾಡ್ಕೊಳ್ಳೋ ತಿಂಡಿಯಲ್ಲೇ ನ್ಯೂಟ್ರಿಷನ್ಸ್ನ ಹೇಗೆ ಜಾಸ್ತಿ ಮಾಡ್ಕೋಬೋದು ಅಂತ ಹೇಳಿ ಥಿಂಕ್ ಮಾಡಿ ಅದ್ರ ಪ್ರಕಾರ ಪ್ಲ್ಯಾನ್ ಮಾಡಿಕೊಂಡು ನೀವು ಮಾಡಬೇಕಾದಂತಹ ರೆಸಿಪಿಗಳನ್ನ ರೆಡಿ ಮಾಡಿ ಒಂದು ಮೆನು ಪ್ಲ್ಯಾನನ್ನು ರೆಡಿ ಮಾಡಿ ಇಟ್ಕೊಂಬಿಡಿ. ಸೊ ಅದಾವಾಗ ನೆಕ್ಸ್ಟ್ ಡೇಗೆ ನಿಮಗೆ ಬ್ರೇಕ್ಫಾಸ್ಟ್ ಏನು, ಸಾಂಬಾರು ಏನು ಮಾಡಬೇಕು ಅಂತ ಒಂದು ಐಡಿಯಾ ಇರುತ್ತೆ. ಸೊ ಅದಕ್ಕೆ ತಕ್ಕಂತೆ ನೀವು ಕಾಳುಗಳನ್ನ ನೆನೆಹಾಕೋದಿರ್ಬೋದು, ಅಥವಾ ಬೇರೆ ಏನಾದ್ರು ನಿಮಗೆ ಏನಾದ್ರು ಹೆಲ್ತಿ ಡ್ರಿಂಕ್ಸ್ ಇದ್ದರೆ ಅದಕ್ಕೆ ತಕ್ಕಂತೆ ಪ್ರಿಪ್ರೇಷನ್ಸ್ನ ಮಾಡ್ಕೊಳ್ಳೋದಿರ್ಬೋದು, ಅಥವಾ ನೆಕ್ಸ್ಟ್ ಡೇಗೆ ಏನಾದ್ರು ನೀವು ಈ ರೀತಿಯಾಗಿ ಸಲಾಡ್ ಏನಾದ್ರು ಮಾಡ್ತೀರಾ ಅಂತಂದರೆ ಏನು ಮಾಡಬೇಕು ಅಂತ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದು. ಈ ರೀತಿಯಲ್ಲಿ ಏನಾದ್ರು ಒಂದು ಪ್ರಿಪ್ರೇಷನ್ಸ್ನ ಮಾಡಿಕೊಂಡ್ರೆ ತುಂಬಾ ಬೆಟರ್ ಅಂತಲೇ ಹೇಳ್ತೀನಿ. ಸೊ ಇವಾಗ ನನ್ನ ನೋಡ್ತಾ ಇರ್ಬೋದು, ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ನೆನೆಸಿಡ್ತಾ ಇದ್ದೀನಿ. So every day without miss ನಾನು ಡ್ರೈ ಫ್ರೂಟ್ಸನ್ನು ಮಾರ್ನಿಂಗು ಒಂದು ಲೋಟ ಬಿಸಿನೀರು ಕುಡ್ದಾದ್ಮೇಲೆ ತಿಂದೇ ತಿಂತೀನಿ. ಸೊ ಮನೇಲಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇರುತ್ತೆ ಅದನ್ನು ನೀವು ಸೋಕ್ ಮಾಡಿ ಇಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ತಿನ್ಬೋದು. ಸೊ ಇದರಿಂದ ನಿಮ್ಮ ಬಾಡಿಗೆ ಪ್ರೋಟೀನ್ ಇರ್ಬೋದು, ಫ್ಯಾಟ್ ಇರಬಹುದು, ಹಾಗೆಯೇ ತುಂಬ ಒಳ್ಳೆ ವೈಟಮಿನ್ಸ್ಗಳು ಎಲ್ಲನೂ ಕೂಡ ಬಾಡಿಗೆ ಸಿಗೋದ್ರಿಂದ ನಿಮ್ಮ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ಬೇಸಿಗೆ ಬೇರೆ ಆಗಿರೋದ್ರಿಂದ ಸೊ ಬಾಡಿ ಹೀಟ್ ಆಗಬಾರ್ದು ಅಂತ ಹೇಳಿ ನಾನು ಇಲ್ಲಿ ಸಬ್ಜಾ ಸೀಡ್ಸ್ನ ಕೂಡ ನೆನೆಸಿಡ್ತಾ ಇದ್ದೀನಿ. ಸೊ ಇದನ್ನು ನಾನು ಎವ್ರಿಡೇ ಏನು ನೀರು ಕುಡಿತೀನಿ ಅಲ್ವಾ, ಆ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಈ ಒಂದು ಸಬ್ಜಾ ಸೀಡ್ಸನ್ನು ನಾನು ತೊಗೊಳ್ತೀನಿ. ಹಾಗೆಯೇ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕೂಡ ಒಂದು ಲೋಟ ನೀರಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಹಾಗೆ ಸ್ವಲ್ಪ ಲೆಮನ್ನ ಹಾಕಿಬಿಟ್ಟು ಕೂಡ ನಾನು ತೊಗೊಳ್ತೀನಿ. ಸೊ ಬಾಡಿ ಸ್ವಲ್ಪ ಕೂಲಾಗಿರುತ್ತೆ ಅಂತ ಹೇಳಿ. ಡ್ರೈ ಫ್ರೂಟ್ಸ್ ನಾನಿಲ್ಲಿ ಹಾಕಿರೋದು ಬಂದುಬಿಟ್ಟು ಬಾದಾಮಿ, ಹಾಗೆಯೇ ಗೋಡಿ ಗೋಡಂಬಿ, ದ್ರಾಕ್ಷಿ, ಅದ್ರ ಜೊತೆಯಲ್ಲಿ ವಾಲ್ನಟ್ ಹಾಗೆಯೇ ಖರ್ಜೂರನ ಹಾಕಿದ್ದೀನಿ. ಸೊ ಇದಿಷ್ಟನ್ನು ಕೂಡ ನೀಟಾಗಿ ವಾಶ್ ಮಾಡಿ ನೈಟೆಲ್ಲ ಸೋಕ್ ಮಾಡಿ ಇಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಒಂದು ಲೋಟ ಬಿಸಿನೀರು ಕುಡ್ದಾದ್ಮೇಲೆ ಡ್ರೈ ಫ್ರೂಟ್ಸ್ನ ತಿಂದು ಅದಾಗಿ ಸ್ವಲ್ಪ ಹೊತ್ತಿನ ನಂತರ ನಾನು ಬ್ರೇಕ್ಫಾಸ್ಟನ್ನು ಮಾಡ್ಕೊಳ್ತೀನಿ. ಸೊ ಇವತ್ತು ಕಾಳುಗಳನ್ನ ಏನು ನೆನೆಸಿಲ್ಲ ನಾನು, ಯಾಕಂದರೆ ಆಲ್ರೆಡಿ ಮನೇಲಿ ಮೊಳಕೆ ಕಟ್ಟಿರುವಂತಹ ಹೆಸ್ರು ಕಾಳಿತ್ತು, ಅದರಿಂದ ನಾನು ಇವತ್ತೇನು ಸೋಕ್ ಮಾಡೋಕ್ಕೆ ಹೋಗಿಲ್ಲ. ಇಲ್ಲ ಅಂತಂದರೆ ಇವಾಗ ನಾನೇನು ಡ್ರೈ ಫ್ರೂಟ್ಸ್ನೆಲ್ಲ ಸೋಕ್ ಮಾಡಿಟ್ಟೆ ಅಲ್ವಾ, ಆ ಸಮಯದಲ್ಲಿ ನಾನು ಕಡಲೆ ಬೀಜ ಆಗ್ಬೋದು, ಕಡಲೆ ಕಾಳಾಗ್ಬೋದು, ಹೆಸ್ರು ಕಾಳಾಗ್ಬೋದು, ಏನಾದರೂ ಒಂದು ಕಾಳುಗಳನ್ನ ಸೋಕ್ ಮಾಡಿ ಇಡ್ತೀನಿ. ಸೊ ಇದ್ರ ಜೊತೆಯಲ್ಲಿ ನಾನು ನನ್ನ ಒಂದು ಮೀನ್ಸ್ ನನಗೆ ನಾನು ಸ್ವಲ್ಪ ಮೋಟಿವೇಟ್ ಮಾಡ್ಕೋಬೇಕು, ಎಸ್ಪೆಷಲಿ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಅಥವಾ ಫ್ಯಾಟ್ ಲಾಸ್ ಜರ್ನಿ ಅಂತ ಬಂದಾಗ ನಮಗೆ ಮೋಟಿವೇಶನ್ is very important ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನನಗೆ ಯಾಕೋ ಈ ಜ್ಯೂಸ್ ಜಾರ್ ತರಿಸ್ಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಮೀಶೋದಲ್ಲಿ ಬುಕ್ ಮಾಡೋಣ ಅಂದ್ಕೊಂಡೆ, ಬಟ್ ತರಕಾರಿ ಬುಕ್ ಮಾಡ್ತಾ ಹಾಗೆ ಅನ್ಎಕ್ಸ್ಪೆಕ್ಟೆಡಾಗಿ ನೋಡಿದಾಗ ಈ ಜ್ಯೂಸ್ ಜಾರು ಸ್ವಿಗ್ಗಿಯಲ್ಲಿ ಕೂಡ ಇತ್ತು. ಇದು ಒನ್ ಫಿಫ್ಟಿ ರುಪೀಸ್ಗೇನೋ ನಾನು ಎರಡಕ್ಕೆ ಪೇ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿತ್ತಲ್ವ, ಹಾಗಾಗಿ ನನಗೂ ಕೂಡ ಇರಲಿ ಅಂತ ಹೇಳಿ ಎರಡು ಜ್ಯೂಸ್ ಜಾರನ್ನ ಕೂಡ ತೊಗೊಂಡಿದ್ದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವ್ಯಾರಾದರೂ ತೊಗೊಳ್ಳೋರಿದ್ರೆ ಖಂಡಿತ ಟ್ರೈ ಮಾಡ್ಬೋದು. ಇದ್ರ ಜೊತೆಯಲ್ಲಿ ನಾನು ಆವಾಗಲೇ ಏನು ಪೌಡರ್ಗಳನ್ನ ಮಾಡಿಟ್ಕೊಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಸೊ ಅದಕ್ಕೆಲ್ಲ ಸ್ವಲ್ಪ ಕಂಟೈನರ್ ಬೇಕಿತ್ತು ನನಗೆ, ಹಾಗಾಗಿ ಅದನ್ನು ಕೂಡ ನಾನು ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಇದು ಫೋರ್ ಪೀಸಸ್ ಇದೆ. ಸೊ ಇದು ಏರ್ ಟೈಟ್ ಇದೆ, ತುಂಬಾ ಚೆನ್ನಾಗಿದೆ ಗ್ಲಾಸ್ದು ಇದು. ಸೊ ಸ್ವಲ್ಪ ಕ್ಯಾರಿ ಮಾಡುವಾಗ I mean means ನೀವು ಅದು ಬಳಸುವಾಗ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗುತ್ತೆ, ಗ್ಲಾಸ್ ಆಗಿರೋದ್ರಿಂದ ಹೊಡೆದೋಗೋ ಚಾನ್ಸಸ್ ಜಾಸ್ತಿ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಸೊ ಇದರಲ್ಲಿ ನಾನು ಬಿಸಿಬೇಳೆಬಾತ್ ಪೌಡರ್ ಇರಬಹುದು, ಹಾಗೆ ಪುಳಿಯೋಗರೆ ಪೌಡರ್ ಇರ್ಬೋದು, ವಾಂಗಿಬಾತ್ ಪೌಡರ್ ಏನಾದ್ರು ಮಾಡಿದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡೋಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಇದನ್ನು ನಾನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ. ಸೊ ಬಟ್ ಹೇಳಿದ್ನಲ್ವ, ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಲ್ಲಿ ನಿಮಗೆ ಏನಿಲ್ಲ, ನಿಮ್ಮ ಒಂದು ರೂಟೀನ್ ಇರುತ್ತೆ, ಅದ್ರ ಪ್ರಕಾರ ನೀವು ಸೆಟ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಏನಂದರೆ, ನೀವೇನಾದ್ರು ವರ್ಕಿಂಗ್ ವುಮೆನ್ ಆಗಿದ್ರೆ ಎವ್ರಿ ಡೇ ನಿಮ್ಮ